ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಪ್ರತಿದಿನಾನು ಪ್ರತಿಯೊಂದು ಏರಿಯಾಗ ಹೋಗಿ ಜನರ ಸಮಸ್ಯೆಯನ್ನ ಆಲಿಸ್ತಾ ಬಂದಿದೆ. ಅದೇ ರೀತಿಯಾಗಿ ಇವತ್ತು ಸಹ ಒಂದು ಏರಿಯಾಗ ಹೋಗೋಣ ಅನ್ಕೊಂಡೆ. ಆದ್ರೆ ಫಾರ್ the change ಏನು ಅಂತಂದ್ರೆ ಇವತ್ ನಾನ್ ಬಂದಿರೋದು ಕುರುಬ್ರಹಳ್ಳಿ ಕ್ರಾಸ್ಗೆ. ಇಲ್ಲಿ ನಾನು ಯಾವುದೇ ಏರಿಯಾಗ ಹೋಗ್ತಾ ಇಲ್ಲ. ಇಲ್ಲಿ ಜನರು ಬೇರೆ ಬೇರೆ ಕಡೆಗಳಿಗೆಲ್ಲ ಹೋಗ್ತಾ ಇರ್ತಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಜೊತೆಗೆ ಇಲ್ಲಿ ಗಿಡಗಳ ಕೆಳಗಡೆ ಕೂತ್ಕೊಂಡು ಆರಾಮಾಗಿ ಕೂಲಾಗಿ ಜೀವನ ಜಂಜಾಟವನ್ನ ಮರೆತು ತಮ್ಮ ಸ್ನೇಹಿತರೊಟ್ಟಿಗೆ ಮಾತಾಡ್ತಾ ಇರುವಂತ ಹಿರಿಯರನ್ನ ಮಾತಾಡಿಸ್ತಾ ಹೋಗ್ತೀನಿ. ಬೇರೆ ಬೇರೆ ಸ್ಥಳಗಳಿಗೆ ಹೋಗುವಂತ ಪ್ರಯಾಣಿಕರನ್ನ ಜೊತೆಗೆ ಆಟೋ ಚಾಲಕರನ್ನ ಮಾತನಾಡಿಸುವಂತ ಪ್ರಯತ್ನ ಇವತ್ತು ನಮ್ಮದಾಗಿದೆ. ಸರ್, ಎಲ್ಲ ಹೋಗಕ್ಕೆ ಫುಲ್ ರೆಡಿಯಾಗಿ ನಿಂತಂಗಿದೆ.
ಇಲ್ಲ, ಮನೆಗೆ ಹೋಗಕ್ಕೀಗ.
ಈಗ ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ದೀರಾ?
ಇಲ್ಲ, ಮಾಗಡಿ ರೋಡಿಗೆ ಹೋಗ್ತಾ ಇದ್ದೀನಿ. Magadi main road, Magadi main road.
ಹೆಂಗಿದೆ ಸರ್ ಜೀವನ, ಲೈಫು ಆರಾಮಾಗಿದ್ಯಾ ಅಥವಾ ಬಿಸಿಲು ಜಾಸ್ತಿ ಆಗ್ತಿದ್ಯಾ, ಮಳೆ ಜಾಸ್ತಿ ಇದೆಯಾ ಅಂತ?
ಜೀವನ ಲೈಫ್ ಸಂಪಾದನೆ ಚೆನ್ನಾಗಿದ್ರೆ ಒಳ್ಳೆ ಜೀವನ. ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಬರ್ಬೇಕು ಮಿನಿಮಮ್, ಅದು ಒಂದು ನಾರ್ಮಲ್ ಲೈಫ್.
ಓಹೋ, ಹ್ಮ್
ಇಲ್ಲ ಅಂತಂದ್ರೆ ಲೈಫಲ್ಲ ಅದು ಹತ್ತು ಇಪ್ಪತ್ತು ಸಾವಿರ ದುಡ್ದು ದುಡಿಮೆ ಮಾಡಿದ್ರೆ ಬೆಂಗಳೂರಲ್ಲಿ ಯಾವುದಕ್ಕೂ ಸಾಕಾಗಲ್ಲ.
ಸಾಕಾಗಲ್ಲ.
ಹಾಂ, ಆ ಥರ ಇದೆ ಜೀವನ.
ಓಕೆ, ಅಂದ್ರೆ ನೀವು ಒಂದು ಎಪ್ಪತ್ತರ ಮೇಲೆ ದುಡಿತೀರಾ ಅಂತ ಗೊತ್ತಾಯ್ತು ನಮಗೆ.
ಇಲ್ಲ ಇಲ್ಲ ಇಲ್ಲ, ನಾನು ಎಪ್ಪತ್ತರ ಮೇಲೆ ದುಡಿತಾ ಇಲ್ಲ. ಜೀವನ ಹೆಂಗಿದೆ ಅಂತ ಹೇಳ್ತಾ ಇದ್ದೀನಿ. ನಮ್ದಂದ್ರೆ ಇಪ್ಪತ್ತು ಹದಿನೈದು ಇಪ್ಪತ್ತು ಅಷ್ಟೇ. ಆದರೆ ಏನಂದ್ರೆ ಇವತ್ತಿನ ಸಾಫ್ಟ್ವೇರ್ ಇದರಲ್ಲಿ ಓದಿದ್ರೆ ಮಾತ್ರ, ಇವತ್ತಿನ ಗ್ರಾಜುಯೇಷನ್ ಮಾಡಿದ್ರೆ ಮಾತ್ರ ಒಳ್ಳೆ ವ್ಯಾಲ್ಯೂ. ಹಿಂದಿನ ಡಿಗ್ರಿಗಳಿಗೆಲ್ಲ ವ್ಯಾಲ್ಯೂ ಇಲ್ಲ ಇಲ್ಲ, ಹಂಗಾಗ್ಬಿಟ್ಟಿದೆ ಈಗ.
ವ್ಯಾಲ್ಯೂ ಇಲ್ಲ.
ವಿತ್ ವಿತ್ ಇದೆ, ಪರವಾಗಿಲ್ಲ.
ಅಂದ್ರೆ ನಿಮ್ ಜೀವನ ಆರಾಮಾಗಿದ್ಯಾ ಇಲ್ವಾ?
ನಾನು ಆರಾಮ್ ಅಂತಂದ್ರೆ ಆರಾಮು. ಇನ್ನು ಜಾಸ್ತಿ ಇದು ಬೇಕು ಅಂದ್ರೆ, ಲಕ್ಸುರಿ ಬೇಕು ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ. ಓಕೆ, ನಿಮ್ಮ ಏರಿಯಾ ಹೆಂಗಿದೆ, ಸಮಸ್ಯೆಗಳು ಹೆಂಗಿದಾವೆ?
ನಮ್ಮ ಏರಿಯಾದಲ್ಲಿ ಟ್ರಾಫಿಕ್ ಸಮಸ್ಯೆ ಜಾಸ್ತಿ. ಈ ಚರಂಡಿ ವ್ಯವಸ್ಥೆ ಇಲ್ಲ, ರೋಡಿನ ವ್ಯವಸ್ಥೆ ಇಲ್ಲ, ದಿನಾ ಟ್ರಾಫಿಕ್ ನೋಡಿ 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 ಬೇಸರ ಆಗಿದೆ. ಅಲ್ಲೇನೋ ಅಷ್ಟೊಂದು ಇಂಪ್ರೂವ್ಮೆಂಟ್ ಈಗೀಗ ಆಗ್ತಾ ಇದೆ, ಇನ್ನು ಯಾವಾಗ ಆಗ್ತದೆ ಗೊತ್ತಿಲ್ಲ.
ಓಕೆ, ಈಗ ಎಲ್ಲದ ರೇಟ್ ಜಾಸ್ತಿ ಮಾಡಿ ಆಲ್ಮೋಸ್ಟ್ ಎರಡ್ ಮೂರ್ ತಿಂಗಳು ಕಳ್ದೋಯ್ತು.
ಹಾ ಹಾ
ನಾವು ಅದಕ್ಕೆಲ್ಲ ಅಡ್ಜಸ್ಟ್ ಆಗಿನೂ ಆಗಿದೆ.
ಹಾ
ಎಷ್ಟು ಬೆಲೆ ಏರ್ಸಿದ್ರು ನಮಗೇನು, ಹಂಗಾದ್ರೆ ನಿಮಗೇನು?
ಹಾ ನಿಮ್ಗೇನು ಅಂದ್ರೆ ವೋಟ್ ಹಾಕ್ಬೇಕಾರೆ ಅದು ಎಲ್ಲ ತಲೆ ಒಳಗೆ ಇರಬೇಕು. ಬರೇ ಒಂದು ಕೊಟ್ಟರೆ ಎರಡು ಸಾವಿರ ರೂಪಾಯಿ ಫ್ರೀ ಕೊಡ್ತೀವಿ ಅಥವಾ ಇನ್ನೇನೋ ಒಂದು ನಿಮ್ಗೆ ಬಸ್ ಫ್ರೀ ಕೊಡ್ತೀವಿ ಅಂದಿದ್ ಮಾತ್ರಕ್ಕೆ ಎಲ್ಲ ಜನ ವೋಟ್ ಹಾಕ್ಬಾರ್ದು. ಸ್ವಲ್ಪ ತಿಳುವಳಿಕೆಯಿಂದ ನೋಡ್ಕೊಂಡು ಯೋಚನೆ ಮಾಡಿ ಹಾಕ್ಬೇಕು. ಈಗ ಹಾಕಿದ್ದಕ್ಕೆ ನಾವು ಐದು ವರ್ಷ ಅನುಭವಿಸ್ತಿದ್ದಾವೆಲ್ಲ ಇಷ್ಟು ದಿನ.
ಏನ್ ಅನ್ಭವಿಸ್ತಾ ಇದ್ದೀರಾ? ಫ್ರೀ ಬಸ್ ಇದೆ, ಆಮೇಲೆ ಎರಡ್ ಸಾವಿರ ಬರ್ತಾ ಇದೆ.
ಅದೇ ಎಲ್ಲ ರೇಟ್ ಫ್ರೀ, ಎಲ್ಲ ಎಲ್ಲ ರೇಟ್ಗಳು ಜಾಸ್ತಿ, ಎಲ್ಲ ರೇಟ್ಗಳು ಜಾಸ್ತಿ. ಏನ್ ಫ್ರೀ ಕೊಟ್ಟಿದ್ದಾರೆ? ನಾಲ್ಕು ತಿಂಗಳು ಐದು ತಿಂಗಳು ಕೊಟ್ರು, ಈಗ ಬರ್ತಾ ಇಲ್ಲ. ಈಗ ಫ್ರೀ ಐಟಮ್ ಎಲ್ಲ ತೆಗೆದು ಹಾಕಿದ್ರು. ನಾವು ನಾವು ಹೇಳೇ ಇಲ್ಲ ಅಂತ ಹೇಳ್ತಾರಲ್ಲ ಈಗ ಡಿ ಸಿ ಎಮ್, ನಾವು ಆ ಥರ ಹೇಳೇ ಇಲ್ಲ, ಯಾರು ನಿಮ್ಗೆ ತಿಂಗ್ಳಿಗೆ ತಿಂಗ್ಳಿಗೆ ಹಾಕ್ತೀನಿ ಅಂತ ಹೇಳಿದ್ದು ಅಂತ ಹೇಳ್ತಾ ಇದಾರಲ್ಲ, ಇದಕ್ಕೇನಂತೀರ?
ನೀವ್ ಹೇಳ್ಬೇಕು, ನೀವೇ ನೀವೇ ಹೇಳ್ಬೇಕು ಈ ಸದ್ಯಕ್ಕೆ, ನೀವೇನಂತೀರ ಅದಕ್ಕೆ?
ಹಾ, ನಾವೇನಂದನ್ನದೇ ದುಡ್ಡಿನ ಆಸೆಗೆ ಜನ ಓಟ್ ಹಾಕ್ಬಾರ್ದು. ನಮ್ಮ ರಾಜ್ಯದಲ್ಲಿ ಯಾರು ಚೆನ್ನಾಗಿ ಆಡಳಿತ ನಡೆಸ್ತಾರೋ, ನಮ್ಗೆ ಏನ್ ಅನುಕೂಲ ಇದೆಯೋ, ಒಂದು ಬಡ ವರ್ಗದವರಿಗೆ, ಒಂದು ರಿಟೈರ್ಡ್ ಆದ ವ್ಯಕ್ತಿಗಳಿಗೆ ಅವ್ರಿಗೆ ಏನಾದ್ರು ಒಂದು ಹೆಲ್ಪ್ ಮಾಡಿದ್ರೆ ಅದು ಗೌರ್ಮೆಂಟ್ ಅಂತ ಒಪ್ಕೋಬಹುದು. ಅವ್ರು ಮಾಡಿದ್ದಕ್ಕಿಂತ ಒಪ್ಕೋಬಹುದು. ಈ ಫ್ರೀ ಸ್ಕೀಮ್ ಎಲ್ಲ ಶಾಶ್ವತ ಅಲ್ಲ.
ಓಕೆ,
ನಾವು ದುಡ್ದಿದೆ ನಮಗೆ ಸಿಕ್ಕರೆ ಸಾಕು. <laughs> ಅದು ಬಿಟ್ಟು ಫ್ರೀ ಎಲ್ಲ ಆಸೆ ಪಡಬಾರ್ದು. ಕಷ್ಟಪಟ್ಟು ದುಡ್ದಿದೆ ಇರಲ್ಲ.
ಹಾಗಾದ್ರೆ ಅಧಿಕಾರಿಗಳು ಜನಸಾಮಾನ್ಯರಿಗೋಸ್ಕರ ಕೆಲಸ ಮಾಡ್ತಾ ಇದಾರ?
ಇಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಏನೇನು ಮಾಡ್ತಾ ಇಲ್ಲ. ಸುಮ್ಮನೆ ಒಂದು ಎಲ್ಲ ಒಂದ್ ಕಡೆ ರಸ್ತೆ ಮಾಡ್ದಂಗೆ ಮಾಡ್ತಾರೆ, ಎಲ್ಲ ಒಂದು ಇಂಪ್ರೂವ್ಮೆಂಟ್ ಮಾಡ್ ಮಾಡ್ತಾರೆ, ತೋರಿಕೆಗೆ ಮಾತ್ರ ಅಷ್ಟೇ. ಎಲ್ಲ ನುಂಗಣ್ಣಗಳೇ. <laughs> ಎಲ್ಲ ಅವರವರ ಡೆವಲಪ್ಮೆಂಟ್ ಅವ್ರು ಮಾಡ್ಕೊಂತಾ ಇದ್ದಾರೆ ವಿನ ಜನಸಾಮಾನ್ಯರಿಗೆ ಏನು ಡೆವಲಪ್ಮೆಂಟ್ ಇಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ.
ಎಲ್ರು ಕರೋನಾ ಹೆಚ್ಚಾಗ್ತಾ ಇದೆ, ಕೊರೋನಾ ಪಾಸಿಟಿವ್ ಕೇಸ್ಗಳು ಬರ್ತಾ ಇದ್ದಾವೆ ಅಂತ ಹೇಳಿ ಚಿಂತೆ ಮಾಡ್ಕೊಂಡು ಮಾಸ್ಕ್ ಹಾಕೊಂಡು ಹೊರಗಡೆ ಬರೋದಕ್ಕೆ ಭಯ ಪಡ್ತಾ ಇದ್ರೆ, ಇಲ್ಲೊಬ್ರು ಅಮ್ಮ ಏನು ಚಿಂತೆ ಬೇಡ ಏನು ಬೇಡ ಅಂತ ಗಿಡದ ಕೆಳಗಡೆ ಆರಾಮಾಗಿ ಕೂತಿದ್ದಾರೆ. ಅಮ್ಮನ ಮಾತಾಡ್ಸ್ತೀನಿ. ನಮಸ್ತೆ ಅಮ್ಮ.
ಅಯ್ಯೋ ಭಗವಂತ, ನಾವು ಮನೆ ಕೆಲ್ಸಕ್ಕೆ ಹೋಗ್ತೀವಿ, ಕೆಲಸ ಮಾಡಿಕೊಂಡು ಹಿಂಗೆ ಬಂದೆ.
ಹ್ಮ್ ಹ್ಮ್
ಮಲ್ಲೇಶ್ವರ ಡೋಬಿಘಾಟ್ಗೆ ಹೋಗ್ಬೇಕು.
ಹ್ಮ್
ಅಲ್ಲಿ ನಮಗೆಲ್ಲ ಅಶ್ವಥ್ ನಾರಾಯಣ ಅವರು ತುಂಬ ಸ ಫೆಸಿಲಿಟಿ ತುಂಬ ಚೆನ್ನಾಗಿದೆ.
ಹ್ಮ್
ನೀರು, ಕರೆಂಟು, ನಮಗೆ ಬಟ್ಟೆದು ವಾಷಿಂಗ್ ಮಿಷಿನು, ದೇವ್ರಂಥ ಮನುಷ್ಯರು ಅಶ್ವಥ್ ನಾರಾಯಣ ಅವರು ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರಮ್ಮ.
ಹ್ಮ್ ಎಲ್ಲ ಅನುಕೂಲ ಮಾಡ್ಕೊಟ್ಟವ್ರೆ, ಏನು ಸಮಸ್ಯೆನೇ ಇಲ್ಲ ನಿಮ್ಗಾಗಿದ್ರೆ.
ನಮ್ಗೆ ಡೋಬಿಘಾಟಲ್ಲಿ ಏನು ಸಮಸ್ಯೆ ಇಲ್ಲ.
ಈಗ ರಸ್ತೆಗಳೆಲ್ಲ ಸರಿ ಇಲ್ಲ, ಹೇಗೆ ಏನ್ ಹೇಳ್ತೀರಾ?
ನಮ್ಮ ಕಡೆ ಚೆನ್ನಾಗೇ ಇದೆ, ಮಲ್ಲೇಶ್ವರ ಕಡೆ ಚೆನ್ನಾಗೇ ಇದೆ, ನಮ್ಮ ಪ್ರಾಬ್ಲಮ್ ಇಲ್ಲ.
ಏನ್ ಏನ್ ಪ್ರಾಬ್ಲಮ್ ಇಲ್ಲ. ಈಗ ರೇಟ್ಗಳೆಲ್ಲ ಜಾಸ್ತಿ ಆಗ್ತಿದಾವೆ.
ಆಗಿದೆ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಟಿಕೆಟುಗಳು ಪಾಪ ಬಡವರು ಬಗ್ಗರು, ನಮ್ಮಂಥ ಬಡವ್ರಿಗೆಲ್ಲ ಕಷ್ಟ.
ಹ್ಮ್
ರೇಟ್ ಜಾಸ್ತಿ ಆಗೈತೆ ಅಂತ ಯಾವುದು ನಿಲ್ಸೋಕ್ಕೂ ಆಗಲ್ಲ.
ಹ್ಮ್
ಹೆಂಗೋ ಒಂದು ಅರ್ಧ ಕೆ ಜಿ ತೊಗೊಳೋದ್ರಲ್ಲಿ ಕಾಲು ಕೆ ಜಿ ತೊಗೊಂಡು ಜೀವನ ಮಾಡಬೇಕು.
ಹ್ಮ್ ಹ್ಮ್
ಇನ್ನೇನಮ್ಮ ಮಾಡೋಣ, ಸಿಕ್ಕಾಪಟ್ಟೆ ರೇಟುಗಳು. ಇವಾಗ ಸಿಲಿಂಡ್ರು ಜಾಸ್ತಿ ಆಯಿತು, ಪೆಟ್ರೋಲು ಜಾಸ್ತಿ ಆಯಿತು, ರೇಷನ್ಗಳೆಲ್ಲ ಸಿಕ್ಕಾಪಟ್ಟೆ, ಎಣ್ಣೆನೂ ರೇಟ್ ಜಾಸ್ತಿ ಆಯಿತು.
ಹ್ಮ್
ಇನ್ನೇನು ಮಾಡೋದು, ನಾವು ಮನೆ ಕೆಲ್ಸಕ್ಕೆ ಹೋಗ್ತೀವಿ, ಬಟ್ಟೆ ಒಗಿತೀವಿ.
ಹ್ಮ್ ಜೀವನ ಕಷ್ಟ ಅನಿಸ್ತಾ ಇದೆಯಾ, ಆರಾಮ್ ಅನಿಸ್ತಿದ್ಯಾ, ಜಾಲಿ ಅನ್ಸುತ್ತಿದ್ಯಾ, ಹ್ಯಾಪಿ ಅನಿಸ್ತಾ ಇದೆಯಾ?
ಎಲ್ಲ ಯಾವುದು ಇಲ್ಲ, ಕಷ್ಟಪಡಬೇಕು, ತಿನ್ನಬೇಕು, ಬಟ್ಟೆ ಒಗಿಬೇಕು, ತಿನ್ನಬೇಕು.
ಹ್ಮ್
ನಾವು ಐರನ್ನು ಮಡವಾಳ್ರು, ಆ ಉಜ್ಜಿದ್ರೇನೆ ಕಾಸು, ಒಗೆದ್ರೇನೆ ಬಟ್ಟೆ ಒಗೆದ್ರೇನೆ ದುಡ್ಡು.
ಹ್ಮ್ ಹ್ಮ್ ಇಲ್ಲ ಅಂದ್ರೆ ಏನಿಲ್ಲ.
ಏನೂ ಇಲ್ಲ, ಮನೇಲಿ ಕುತ್ಕೊಂಡಿದ್ರೆ ಯಾರು ಕೊಡ್ತಾರಮ್ಮ?
ಹ್ಮ್ ಮತ್ತೆ ಈಗ ಫ್ರೀ ಬಸ್ ಅಲ್ಲಿ ಎಲ್ಲೆಲ್ಲೆಲ್ಲ ಸುತ್ತಾಡ್ ಬಂದ್ರಿ?
ಎಲ್ಲೂ ಇಲ್ಲಪ್ಪ. ಮಲ್ಲೇಶ್ವರ ಕುರುಬ್ರಳ್ಳಿ, ಮಲ್ಲೇಶ್ವರ ಕುರುಬ್ರಳ್ಳಿ, ನಾವೆಲ್ಲೂ ಹೋಗಲ್ಲ.
ಅಷ್ಟೇ ಹೋಗೋದಾ?
ಹಾ,
ಯಾಕೆ ಎಲ್ಲಿ ಮಂತ್ರಾಲಯ, ಧರ್ಮಸ್ಥಳ?
ಅಮ್ಮ, ಕೆಲ್ಸದವ್ರು ಯಾವಾಗೂ ರಜೆ ಕೊಡಕ್ಕಾಗುತ್ತೆ ನಮ್ಮ ಬಟ್ಟೆ ಹೋಗಿ ಕೆಲಸ ಮಾಡೋರ್ಗೆ?
ಓ ಹಂಗೆ.
ಟೂರು ಟೂರ್ ಏನಕ್ಕೆ?
ಹ್ಮ್
ಮನೇಲೆ ಕೈ ಮುಕ್ಕೊಂಡ್ರೆ ಅದೇ ದೇವ್ರು.
ಹ್ಮ್ ಓ
ನಾವ್ ಎಲ್ಲಿರ್ತೀರೋ ಅಲ್ಲೇ ದೇವ್ರು. ಇವಾಗ ಅಲ್ಲಿ ಗೆಳೆಯರ ಬಳಗ ಶನ್ಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಸ್ನಾನ ಮಾಡ್ಕೊಂಡೋಗಿ, ಇವತ್ತು ಶನ್ಮಾತ್ಮಂದು ಜಯಂತಿ, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಂದೆ.
ಹ್ಮ್ ಹಾ, ನೀವ್ ಎಲ್ಲಿರ್ತೀರ ಅಲ್ಲೇ ದೇವ್ರು, ಬೇರೆ ಎಲ್ಲೂ ಇಲ್ಲವೇ ಇಲ್ಲ.
ಹೌದು, ನಮ್ಮ ಕಾಪಾಡಪ್ಪ ಅಂತ.
ಹ್ಮ್
ದೂರ ಬರ ಹೋಗಕ್ ನಮ್ಗೆ ಶಕ್ತಿ ಇಲ್ಲಮ್ಮ.
ಹ್ಮ್ ಈಗ ಈ ಎಲ್ಲ ಸಮಸ್ಯೆಗಳು, ಈಗ ಕೋವಿಡ್ ಒಂದ್ ಶುರುವಾಗಿದೆ,
ಹ್ಮ್ ಅದೇ ಮಾಸ್ಕ್ ಹಾಕೊಂಡು ಓಡಾಡ್ಬೇಕಮ್ಮ ನಾವು.
ಮತ್ತೆ ಹಾಕೊಂಡಿಲ್ಲ ಯಾಕೆ ತಾವು?
ಫಾರ್ ನಾನು ಹಾಕೊಂತೀನಿ ಬೇಸಿಗೆ ಕಾಲದಲ್ಲೆಲ್ಲ, ನನ್ಗೊಂದ್ ಸ್ವಲ್ಪ ಉಸಿರಾಟಕ್ಕೆ ತಂದ್ರೆ ಇವಾಗ ಹಾಕೊಂಡಿಲ್ಲ.
ಸಮಸ್ಯೆ ಆಯ್ತು ಅಂತ. ಓ ಹಂಗಿದ್ರೆ ಒಳ್ಳೇದಲ್ವಾ, ಸಮಸ್ಯೆ ಇಲ್ಲದೆ ಇರುವಂತದ್ದು ಏರಿಯಾ ಕೇಳ್ತಾ ಇದ್ದೀನಿ. ಈಗ ಕೋವಿಡ್ ಬರ್ತಾ ಇದೆ ಸರ್, ಏನಾದ್ರೂ ಮುಂಜಾಗ್ರತೆ ಕ್ರಮ ತಗೋಬೇಕಂತ ಪ್ಲಾನ್ ಮಾಡ್ತಿದ್ದೀರಾ ಹೇಗೆ?
ಹುಷಾರಾಗಿರ್ಬೇಕು.
ಹ್ಮ್ ಪಬ್ಲಿಕ್ಸಿಗೆ, ನೀವು ಪಬ್ಲಿಕ್ ಆಗಿ ಬೇರೆಯವ್ರಿಗೆ ಏನ್ ಹೇಳ್ತೀರಾ?
ಹ್ಞೂ ಪಬ್ಲಿಕ್ ಎಲ್ಲರೂ ಒಟ್ಟು ಎಲ್ಲರೂ ಕರೆಕ್ಟಾಗಿರ್ಬೇಕು, ಫಾಲೋ ಮಾಡಬೇಕು.
ಹ್ಮ್ ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡಿದಾವೆ, ಎಲ್ಲದ ರೇಟ್ ಜಾಸ್ತಿ ಆಗ್ತಿದೆ, ನಿಮ್ಗೆ ಗೊತ್ತಾ ಇದೆ, ಹಾಲಿನ rate, gas rate, petrol rate.
ಹೌದು,
ನೀವ್ ಹೆಂಗೆ ಮೇಂಟೆನೆನ್ಸ್ ಮಾಡೋಕೆ ಕಷ್ಟ ಆಗ್ತಿದ್ಯಾ ಹೇಗೆ?
ಅದೆಲ್ಲ ಏನು ಕಷ್ಟ ಇಲ್ವಲ್ಲ. ನಾವು ದೊಡ್ಡವರಾಯ್ತು, ಚಿಕ್ಕ ಮಕ್ಕಳಿಂದ ದೊಡ್ಡವರಾಗಿದ್ದೀವಿ, ಅದೇ ಥರನೇ ಅದು ಬೆಲೆ ಏರಿಕೆ ಆಗುತ್ತೆ.
ಹ್ಮ್
ನಾವು ಐದು ವಯಸ್ಸು ಐದು ವಯಸ್ಸು ಇರುವಾಗ ನಮಗೆ ಒಂದು ಹತ್ತು ಪೈಸೆ ತಿಂಡಿ ಸಿಗ್ತಾಯಿತ್ತು.
ಹ್ಮ್
ಆಮೇಲೆ ಎಂಟಾಣಿ ಆಯಿತು, ಒಂದು ರೂಪಾಯಿ ಆಯಿತು. ಅದೇ ಥರ ಬೆಲೆ ಏರಿಕೆ ಆಗ್ತಾನೆ ಇರ್ತದೆ, ಏನು ಮಾಡೋಕ್ಕಾಗಲ್ಲ ಅದು.
ಏನ್ ಮಾಡಕ್ಕಾಗಲ್ಲ, ಬೆಲೆ ಏರಿಕೆ ಮಾಡಿದ್ರೆ ನಿಮ್ಗೇನ್ ಸಮಸ್ಯೆ?
ಹೌದು, ಇವಾಗ ಚಿನ್ನದ ರೇಟು ನಮ್ಮ ತಾಯಿ ಕಾಲದಲ್ಲಿ ಒಂದು ಸವರನು ಅರವತ್ತೆರಡು ರೂಪಾಯಿ ಐತಂತೆ, ಇವಾಗ ಅರವತ್ತು ಸಾವಿರ ಇದೆ.
ಹ್ಮ್ ಹ್ಮ್
ಏನು ಮಾಡೋಕ್ಕಾಯ್ತದೆ? ಆ ಥರ ಬೆಲೆ ಏರಿಕೆ ಆಯ್ತಾನೆ ಇರ್ತದೆ, ಏನು ಮಾಡೋಕ್ಕಾಗಲ್ಲ.
ನಿಮ್ಗೇನ್ ಸಮಸ್ಯೆ ಇಲ್ವೇ ಇಲ್ಲ?
ಏನು ಸಮಸ್ಯೆ ಇಲ್ಲ.
ಓಕೆ.
ಕಷ್ಟ.
ಈಗ ರಾಜ್ಯದಲ್ಲಿ ಎಲ್ಲಾ ಕಡೆಗೂ ಮಳೆ ಬಂದು ನೀರ್ ನಿಂತು ಸಮಸ್ಯೆಗಳಾಗ್ತಾ ಇದಾವೆ.
ಹೌದು,
ಏನಾದ್ರೂ ಅಧಿಕಾರಿಗಳು ಏನಾದ್ರು ತಗೋಬೇಕಾ, ಇಲ್ಲ ಪ್ರಿಕಾಷನ್ಸ್ ಬೇಡವಾ?
ನಾವು ನಾವು ಶೇ ನಾವು ಶೇಪಾಗಿರ್ಬೇಕು. ಮಳೆ ಬರ್ತದಂತ ಗೊತ್ತಲ್ವಾ, ನೀರು ಹೋಗೋ ಜಾಗದಲ್ಲಿ ಮನೆ ಇರಬಾರ್ದು.
ಹ್ಮ್ ಹ್ಮ್
ನೀರು ಹೋಗೋಕ್ಕೆ ಅವಕಾಶ ನಾವು ಕೊಡಬೇಕು, ನೀರು ಹೋಗೋಕ್ಕೆ ದಾರಿ ನಾವು ಮಾಡಿಕೊಡ್ಬೇಕು, ಕರೆಕ್ಟಾ?
ಹ್ಮ್ ಹ್ಮ್
ಏನು ಮೇಡಮ್, ಅಲ್ಲಿ ಹೋಗಿ ನಾವು ಮನೆ ಕಟ್ಕೊಂಡು ನೀರು ತುಂಬಿಡ್ತು ಅದು ತುಂಬಿಡ್ತು ಅಂದರೆ ಏನು ಮಾಡೋಕ್ಕಾಗುತ್ತೆ?
Okay sir, done, thank you.
Okay, thank.
ಎಷ್ಟು ವರ್ಷ?
ಎಪ್ಪತ್ತ್ಮೂರು, ಸೆವೆಂಟಿ ತ್ರೀ.
ಓ ಸೆವೆಂಟಿ ತ್ರೀ.
ಹೌದು,
ಏನ್ ಓದಿದ್ದೀರಾ?
ನಾವೇನು ಓದಿಲ್ಲ.
ಓ ಏನು ಓದಿಲ್ಲ, ಇಷ್ಟು ಆರಾಮಾಗಿದ್ದೀರಲ್ಲ.
ಹಾಂ, ತುಂಬ ಆರಾಮಾಗಿದ್ದೀವಿ.
ಮತ್ತೆ ಹೆಂಗ್ ನಡೀತಿದೆ ಜೀವನ?
ಜೀವನ ದುಡಿತೀವಿ, ಊಟ ಮಾಡ್ತೀವಿ.
ಏನ್ ಮಾಡ್ತೀರಾ ಕೆಲ್ಸ?
ಫುಡ್ ಪಾಲಿಷರ್.
ಓ ಹಂಗಿದ್ರೆ ದುಡಿಯೋದು ತಿನ್ನೋದು, ಆರಾಮಾಗಿ ನಿದ್ದೆ ಮಾಡೋದು, ಗಿಡದ ಕೆಳಗಡೆ ಆರಾಮಾಗಿ ಕುತ್ಕೊಳ್ಳೋದು.
ಹೌದು, ನಿದ್ದೆ. ಹೌದು.
ಹ್ಮ್ ಹೆಂಗಿದೆ ಸರ್ ಈಗ ಎಲ್ಲ? ಮುಂಚೆ ನಿಮ್ಮ ಜೀವನ ಈಗಿನ ಜೀವನ ಹೆಂಗಿದೆ?
ಈಗಿನ ಜೀವನ ಹೇಳ್ಬೇಕಂದ್ರೆ ತುಂಬ ಕಷ್ಟ. ನಮ್ಮ ಜೀವನ ತುಂಬ ಆರಾಮ್. ಅವತ್ತು ಎರಡು ರೂಪಾಯಿ ದುಡ್ದವಾಗ ಇವತ್ತು ಸಾವಿರ ರೂಪಾಯಿ ದುಡಿಯೋವಲ್ಲ, ಆ ನೆಮ್ಮದಿ ಇಲ್ಲ.
ಹಾ, ನೆಮ್ಮದಿ ಸಿಗ್ತಿಲ್ಲ.
ಇಲ್ಲ ಇಲ್ಲ.
ಹ್ಮ್ ನೆಮ್ಮದಿ ನೆಮ್ಮದಿ ಸಿಗ್ಬೇಕಂದ್ರೆ ಏನ್ ಮಾಡ್ಬೇಕು ನಾವೆಲ್ಲ?
ನೆಮ್ಮದಿ ಸಿಗ್ಬೇಕಂದ್ರೆ ನಿಮ್ಮ ದಾರಿನಲ್ಲೇ ನೀವಾಗಿ ಆ ನೆಮ್ಮದಿನ ಹುಡ್ಕೋಬೇಕು.
ಹ್ಮ್ ನಮ್ ದಾರಿಲೇ ನಾವು ಹೋಗಿ ನೆಮ್ಮದಿನ ಹುಡ್ಕೋಬೇಕು.
ಹೌದು,
ಈಗ ನಿಮ್ಮ ದಾರಿ ಪ್ರಕಾರ ಬರೋದಾದ್ರೆ
ನಮ್ಮ ದಾರಿ ಹೋಯ್ತು ಬಿಡ್ರಿ ಎಲ್ಲ. ನಮ್ಮ ದಾರಿ ಇನ್ನೂ ಬರೋದಿಲ್ಲ, ನಮ್ಮ ಜೀವನನೂ ಬರೋದಿಲ್ಲ, ನಮ್ಮ ಕಾಲನೂ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕಾಲದಲ್ಲಿ ಒಂದು ತಿಂಗಳಿಗೆ ಮೂವತ್ತು ರೂಪಾಯಿ ದುಡಿದ್ರೆ ಎರಡು ತಿಂಗಳು ಊಟ ಮಾಡ್ಬೋದು.
ಹ್ಮ್ ಹ್ಮ್
ಇವಾಗ ಒಂದು ದಿವಸಕ್ಕೆ ಸಾವಿರ ರೂಪಾಯಿ ದುಡಿದ್ರೆ ಮಾರನೇ ದಿವಸ ಇರೋದಿಲ್ಲ ಅಂಥ ಪರಿಸ್ಥಿತಿ.
ಹ್ಮ್ ಹ್ಮ್
ಎಲ್ಲ ಬೆಲೆ ಜಾಸ್ತಿ, ಕೆಟ್ಟ ಜನ, ಕೆಟ್ಟ ನಂಬಿಕೆ ಎಲ್ಲ ಎಲ್ಲ ಬೆಳೆದೋಯ್ತು.
ಹ್ಮ್ ಹ್ಮ್
ನಮ್ಮಲ್ಲಿ ಸತ್ಯ ಇತ್ತು, ಧರ್ಮ ಇತ್ತು, ನ್ಯಾಯ ಇತ್ತು.
ಹ್ಮ್
ಇವಾಗ ಏನಿಲ್ಲ, ಎಲ್ಲ ಸತ್ತೋಯ್ತು.
ನಿಮ್ಮ ಕಾಲದ ಅಧಿಕಾರಿಗಳು ಹೆಂಗಿದ್ರು, ಈಗಿನ ಕಾಲದ ಅಧಿಕಾರಿಗಳು ಹೆಂಗಿದ್ದಾರೆ?
ನಮ್ಮ ಕಾಲದಲ್ಲಿ ವಿಕಾರಗಳು ಮಾನ ಮರ್ಯಾದೆ ಭಯ ಭಕ್ತಿಯದ್ದು ಇದ್ರು.
ಹಾ
ಇವಾಗ ಅದು ಯಾವುದೂ ಇಲ್ಲ.
ಹಾ ಅಧಿಕಾರಿಗಳಿಗಿಲ್ವಾ ಅಥವಾ ಜನಸಾಮಾನ್ಯರಿಗೆ ಇಲ್ವಾ?
ಅಧಿಕಾರಿಗಳಿಗೂ ಇಲ್ಲ, ಜನರಿಗೂ ಇಲ್ಲ, ದೇವ್ರಿಗೂ ಇಲ್ಲ.
ಹ್ಮ್
ದೇವ್ರು ಇಲ್ವೇ ಇಲ್ಲ,
ದೇವ್ರೇ ಇಲ್ವಾ?
ಇಲ್ಲ.
ಮತ್ತೆ ಎಲ್ಲ ಕೈ ಮುಗಿತಾರೆ.
ಸುಮ್ಗೆ ನಾಟಕ ನಾಟಕ. ನೀವು
ಅಲ್ಲೊಬ್ರು ಯಾರೋ ಹೇಳಿದ್ರು ನಾವೇ ದೇವ್ರು, ನಮ್ಮ ಮನ್ಸಲ್ಲೇ ದೇವ್ರಿದಾನೆ ಅಂತ.
ಅದೆಲ್ಲ ಸುಳ್ಳು. ನಾವು ದೇವರಾಗಿದ್ರೆ ಯಾಕೆ ನಾವು ಮರದ ಕೆಳಗಡೆ ಕೂತಿರ್ತೀವಿ?
ಮತ್ತೆ ಇನ್ ಎಲ್ಲಿರ್ತಿದ್ರಿ?
ದೇವಸ್ಥಾನದಲ್ಲಿ ಇರ್ತಾ ಇದ್ದೋ.
ಓ ಹಿಂಗೆ ಅಂದ್ರೆ ನೀವೇ ದೇವ್ರು?
ಹ್ಞೂ, ನಾವು ದೇವ್ರಿಲ್ಲಪ್ಪ, ನಾವು ಮನುಷ್ಯರು.
ಮತ್ತೆ ದೇವ್ರು ಯಾರು?
ದೇವ್ರೆಲ್ಲೋ ಇದ್ದಾನೆ, ಕಣ್ಣು ಮುಚ್ಕೊಂಡು ಎಲ್ಲೋ ಕುಂತಿದ್ದಾನೆ. ಅವನು ಯಾವಾಗ ಬರ್ತಾನಂತ ಗೊತ್ತಿಲ್ಲ. ಬಂದ್ರೆ ಪ್ರಪಂಚ ಉಳಿದೋಗ್ಬಿಡುತ್ತೆ, ಅವ ಮುಳುಗುತ್ತೆ.
ದೇವ್ರು ಬಂದ್ರೆ ಪ್ರಪಂಚ ಮುಳುಗುತ್ತೆ. ಅಂದ್ರೆ ಈಗ ದೇವ್ರ ಮೇಲೆ ಪ್ರಪಂಚ ನಿಂತಿಲ್ಲ.
ಹೌದು, ನಿಂತಿಲ್ಲ.
ಓಕೆ, ಈಗ ಎಲ್ಲ ರೇಟ್ ಜಾಸ್ತಿ ಮಾಡಿದಾರ ಅಂತ ತಾವೇ ಹೇಳಿದ್ರಿ.
ಹ್ಮ್,
ನಿಮ್ಮ ಏರಿಯಾದಲ್ಲಿ ಸಮಸ್ಯೆಗಳೇನಿದಾವೆ?
ಹೌದು. ನಮ್ಮೇರಲ್ಲಿ ಅದೇ ಎಲ್ಲರ ಎಲ್ಲ ಕಡೆ ನಡೆಯುತ್ತೆ, ನಮ್ಮೇರಲ್ಲಿ ನಡೀತದೆ.
ಏನೇ ನಡೀತೈತೆ?
ಒಂದು ಕಾಪಿ ನಾವು ಕುಡಿಯುವಾಗ ಇಪ್ಪತ್ತೈದು ಪೈಸೆ ನಾಲ್ಕಾಣೆ ಇತ್ತು.
ಹ್ಮ್ ಹ್ಮ್
ಇವಾಗ ಅದೇ ಕಾಪಿ ಹದಿನೈದು ರೂಪಾಯಿ ಅಂತಾನೆ. ಸ ಸಾಲದಾ?
ಹದಿನೈದು ರೂಪಾಯಿ. ಹ್ಮ್ ಹ್ಮ್ ಪ್ರಾಬ್ಲಮ್ಸ್ಗಳು ಹೆಂಗಿದಾವೆ?
ಇದು ಒಂದು ಉದಾಹರಣೆ. ಹ್ಞೂ,
ಡೆವಲಪ್ಮೆಂಟ್ ಮಾಡಿದಾರಾ?
ಡೆವಲಪ್ಮೆಂಟ್ ಆಗ್ತಾನೆ ಐತೆ. ಯಾರಿಗೆ ಡೆವಲಪ್ಮೆಂಟು?
ಹ್ಮ್ ಹ್ಮ್
ದುಡ್ಡು ಇರೋರಿಗೆ ಡೆವಲಪ್ಮೆಂಟು. ನಿನ್ನಂಥವ್ರು ನನ್ನಂಥವ್ರು ಡೆವಲಪ್ಮೆಂಟಾ? ಇಲ್ಲ.
ಆಗಲ್ಲ ಅಂತ ಆಯ್ತು.
ಹೌದು, ಕೋಟಿ ರೂಪಾಯಿ ಹತ್ತು ಕೋಟಿ ಮಾರೋರ್ಗೆ ಡೆವಲಪ್ಪು.
ಹ್ಮ್ ಅಧಿಕಾರಿಗಳು ಜನರಿಗೋಸ್ಕರ ಕೆಲಸ ಮಾಡ್ತಾ ಇದಾರ ಯಜಮಾನ್ರೆ?
ಇಲ್ವೇ ಇಲ್ಲ. ಅವರು ಅವರು ಹೆಂಡತಿ ಮಕ್ಕಳು ಅವ್ರಿಗೋಸ್ಕರನೇ ಅವ್ರು ಕೆಲಸ ಮಾಡೋದು.
ಯಾಕ್ರಿ? ಹ್ಮ್
ಓಪನ್ ಆಗಿ ಹೇಳ್ತೀವಿ.
ಕಾಂಗ್ರೆಸ್ಸಿಗೆ ಇಲ್ಲಿ ಓಟ್ ಹಾಕಿದ್ದು ಭಾರಿ ತಪ್ಪು ಅನ್ನಿಸ್ತದೆ.
ಯಾಕೆ ಅನಿಸ್ತಿದೆ?
ಈ ಲೇಡೀಸಿಗೆ ಮಾತ್ರ ಫ್ರೀ ಟಿಕೆಟು, ಹಂಗಾದ್ರೆ ಅವ್ರು ಮಾತ್ರ ಓಟ್ ಹಾಕಿದ್ರೆ ನಾವು ಹಾಕಿಲ್ವಾ?
ಹ್ಮ್ ಹ್ಮ್ ಹ್ಮ್
ನಾವು ಹಾಕಿಲ್ವಾ ಓಟು?
ನಿಮ್ಗೆ ಗೊತ್ತಪ್ಪ, ನಾನಂತೂ ಗೊತ್ತಿಲ್ಲ ನನ್ಗಂತೂ.
ಲೇಡಿ ಲೇಡೀಸ್ ಮಾತ್ರ ಓಟ್ ಹಾಕಿದ್ರಾ?
ಹ್ಮ್
ನಾವು ಹಾಕಿಲ್ವಾ? ಹಿಂಗಾಗಿದೆ.
ಹ್ಮ್
ಎಲ್ಲ ರೇಟ್ ಜಾಸ್ತಿ, ಎಲ್ಲನೂ ರೇಟ್ ಜಾಸ್ತಿ. ಆ ಬಸ್ ಚಾರ್ಜು ರೇಟ್ ಜಾಸ್ತಿ, ಆ ಯಾವ್ದು ತೊಗೊಂಡ್ರೂ ರೇಟ್ ಜಾಸ್ತಿ. ಏನೂ ಮಾಡೋಕ್ಕಾಗ್ತಾಯಿಲ್ಲ ಇವಾಗ.
ಅಲ್ಲ, ನಿಮ್ ಮನೇಲಿರೋರು ಹೆಣ್ಮಕ್ಳೆಲ್ಲ ಓಡಾಡ್ತಾ ಇದಾರಲ್ಲ, ದೇವಸ್ಥಾನ ಧರ್ಮಸ್ಥಳ.
ಇಲ್ಲ, ನಮ್ಮ ಮನೆಗೆ ಯಾರು ಹೆಣ್ಮಕ್ಳಿಲ್ಲ, ನಾವು ನಮ್ಮ ಹೆಂಡ್ತಿ ಇಬ್ಬರೇ ಇರೋದು.
ಇಬ್ರೇ ಇರೋದು. ನೀವು ಮಾತ್ರ ಎಲ್ಲೂ ಹೋಗಲ್ಲ, ನಿಮ್ ಸಸರು.
ಈಗ ಫ್ರೀ ಏನೋ ಕೊಟ್ಟಿದಾರೆ, ಜೊತೆಗೆ ಎರಡ್ ಸಾವಿರ ಬರ್ತಾ ಇಲ್ವಾ?
ಅವ್ರಿಗೆ ಬರ್ತಾ ಇಲ್ಲ.
ಬರ್ತಾ ಇಲ್ಲ. ಈ ಹಾಗಿದ್ರೆ ಸರ್ಕಾರ ಏನ್ ಕೊಡ್ಬೇಕಿತ್ತು, ಏನ್ ಕೇಳ್ಕೊತಿದ್ರಿ?
ಏನು ಕೇಳೋದಿಲ್ಲ. ಇನ್ನು ಏನು ಇವ್ರು ಕೇಳಿದ್ರೆ ಏನು ಮಾಡಲ್ಲ.
ಹ್ಮ್
ಇನ್ನು ನಾವು ನಾವು ಜೀವನ ನಾವೇ ಉಳ್ಸ್ಕೋಬೇಕಿನ್ನು ಅಷ್ಟೇನೆ.
ನಿಮ್ ಜೀವನ ನೀವೇ ಉಳ್ಸ್ಕೋಬೇಕು, ಬೇರೆ ಯಾರಿಗೂ ಕೇಳಕ್ಕಾಗಲ್ಲ. ಓಕೆ, ಸೊ ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿರುವಂತಹ ಜನರು ಹೇಳ್ತಾ ಇರುವಂತಹದ್ದು ಜೀವನ ಆರಾಮಾಗಿದೆ, ಆದ್ರೆ ಜೇಬಲ್ಲಿ ದುಡ್ಡಿಲ್ಲ. ಯಾಕಂತಂದ್ರೆ ದುಡ್ದಿರೋ ದುಡ್ಡು ನಿಲ್ತಾ ಇಲ್ಲ. ಅಂತಹ ದಿನ ಇವತ್ತು ಬಂದಿರುವಂತಹದ್ದು. ಹಾಗಾದ್ರೆ ಇನ್ನೊಂದಷ್ಟು ಜನ ಏನ್ ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ ಒಂದು ಸಣ್ಣ ವಿರಾಮದ ಬಳಿಕ.
ಅಂದು ಹನುಮನಿಗೆ ಸೀತಾ ದೀಕ್ಷೆ, ಇಂದು ಸೇನೆಗೆ ರಾಮಭದ್ರಾಚಾರ್ಯರ ದೀಕ್ಷೆ. ಗುರುದಕ್ಷಿಣೆಯಾಗಿ ಪಾಕ್ ಆಕ್ರಮಿತ ಕಾಶ್ಮೀರವನ್ನೇ ಕೇಳಿದ ಜಗದ್ಗುರುಗಳು. ರಾಮಭದ್ರಾಚಾರ್ಯರ ಆಶೀರ್ವಾದದಿಂದ ಭಾರತದ ವಶವಾಗುತ್ತಾ ಪಿಒಕೆ. ರಾಮ ಮಂತ್ರ ದೀಕ್ಷೆ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside metro station, Sandal Soap Factory, suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಧರೆಯಿಂದ ದೂರವಾಗ್ತಿದ್ದಾನೆ ಚಂದ್ರ, ಭೂಮಿಗೆ ಕಾದಿದೆ ಗಂಡಾಂತರ.
ಗ್ರಾವಿಟಿ ವ್ಯತ್ಯಾಸ, ಪ್ರಕೃತಿಯಲ್ಲಿ ವಿಕೋಪ. ಇಪ್ಪತ್ನಾಲ್ಕಲ್ಲ ದಿನಕ್ಕೆ ಇಪ್ಪತ್ತೈದು ಗಂಟೆ. ಆರ್ಭಟಿಸಲಿದೆ ಗಾಳಿ, ಅಬ್ಬರಿಸಲಿದೆ ಸಮುದ್ರ, ಕಕ್ಷೆಗಳಲ್ಲಿ ಕೋಲಾಹಲ. ಆಗಸದಲ್ಲಿ ಆಪತ್ತು, ವಿಜ್ಞಾನಿಗಳಲ್ಲಿ ಆತಂಕ. ಏನಿದು ಶಾಕಿಂಗ್ ರಹಸ್ಯ? ದಿನಕ್ಕೆ ಇಪ್ಪತ್ನಾಲ್ಕಲ್ಲ, ಇನ್ಮುಂದೆ ಇಪ್ಪತ್ತೈದು ಗಂಟೆ. ವೀಕ್ಷಿಸಿ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಅವರ ಅಭಿಪ್ರಾಯನ ಕೇಳ್ತಾ ಹೋಗ್ತೀನಿ, ಜೊತೆಗೆ ಆಲಿಸ್ತಾ ಹೋಗೋಣ ಬನ್ನಿ. ಕೆಲಸ ಮುಗಿಸಿ ಹೋಗ್ತಿದ್ರಿ ಅನ್ಸುತ್ತೆ ಮನೆಗೆ. ನಿಮ್ಮ ಹೆಸರು?
ರಾಧಾ ಅಂತ ಮೇಡಮ್.
ಓಕೆ, ಏನ್ ಮಾಡ್ತಿದ್ದೀರಾ?
ನಾನು ಮೆಟ್ರೋದ ಸೂಪರ್ವೈಸರ್ ಆಗಿ ಕೆಲಸ.
ಓಕೆ, ಈಗ ಸದ್ಯಕ್ಕೆ ನೀವು ಕೆಲಸನ ಬಿಟ್ಟು ಹೊರತುಪಡಿಸಿದ್ರೆ ನಿಮಗೂ ಸಹ ಎಲ್ಲ ಬೆಲೆ ಏರಿಕೆ ಅನ್ನುವಂಥದ್ದು ಎಫೆಕ್ಟ್ ಆಗುತ್ತೆ. ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗ್ತದೆ?
ತುಂಬಾನೇ ಎಫೆಕ್ಟ್ ಆಗುತ್ತೆ ಮೇಡಮ್. ಇವಾಗ ಪ್ರತಿಯೊಂದು ರೇಟು ಜಾಸ್ತಿ ಆಗ್ತೈತಲ್ವಾ, ಹಂಗಾಗ್ಬಿಟ್ಟು ಎಫೆಕ್ಟ್ ಆಗುತ್ತೆ.
ಹೇಗೆ? ಓಕೆ,
ಡೈಲಿ ಕೆಲ್ಸಕ್ಕೆ ಹೋಗ್ಲೇಬೇಕು ಅದಕ್ಕೆ.
ಈಗ ಸಂಬಳ ಕಡಿಮೆ ಆಗ್ತಿದೆ, ಬೆಲೆಗಳು ಜಾಸ್ತಿ ಆಗ್ತಿದಾವೆ. ಜೀವನ ಸರಿದೂಗಿಸೋಕೆ ಎಷ್ಟು ಮಟ್ಟಿಗೆ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ?
ಹಾಂ, ಆಗುತ್ತೆ ಮೇಡಮ್. ಇವಾಗ ಬಸ್ ರೇಟ್ ಎಲ್ಲ ಕಡಿಮೆ ಮಾಡಿದ್ರು, ಮತ್ತೆ ತರಕಾರಿ ರೇಟ್ ಆಗಲಿ ಮತ್ತೆ ಬೇಳೆಕಾಳುಗಳ ರೇಟ್ ಆಗಲಿ ಜಾಸ್ತಿ ಮಾಡ್ತಿದ್ದಾರೆ. ಅದರಿಂದ ಸ್ವಲ್ಪ ಎಫೆಕ್ಟ್ ಆಗ್ತಾ ಇದೆ.
ಓಕೆ, ಈಗ ಕೋವಿಡ್ ಬರ್ತಾ ಇದೆ, ಮೊನ್ನೆಯಿಂದ ಕೋವಿಡ್ ಅನ್ನ ನಾವು ನೋಡ್ತಾ ಇದ್ದೀವಿ. ಜನಗಳಿಗೆ ಅವೇರ್ನೆಸ್ ಗೌರ್ಮೆಂಟೇ ಕೊಡ್ಬೇಕು ಅಂತಾರೆ, ನೀವೇನ್ ಹೇಳ್ತೀರಾ?
ಅದ್ರ ಬಗ್ಗೆ ಏನ್ ಹೇಳೋದು ಮೇಡಮ್, ಇವಾಗ ಕೋವಿಡ್ ಬಂದ್ಬಿಟ್ಟು ಏನಾದ್ರು ಲಾಕ್ಡೌನ್ ಈ ತರ ಆದ್ರೆ ತುಂಬಾ ಎಫೆಕ್ಟ್ ಆಗುತ್ತೆ. ಹೋದ್ ಸರಿ ಎಲ್ಲ ಅನುಭವಿಸಿದ್ವಲ್ವಾ, ಎಷ್ಟು ಎಫೆಕ್ಟ್ ಆಗುತ್ತೆ, ತುಂಬಾನೇ ಕಷ್ಟ ಆಗುತ್ತೆ ಮೇಡಮ್ ಎಲ್ರಿಗೂ.
ಹ್ಮ್ ಓಕೆ, ಈಗ ಮುನ್ನೆಚ್ಚರಿಕೆ ಕ್ರಮ ನಾವೇ ತಗೋಬೇಕಾ ಅಥವಾ ಗೌರ್ಮೆಂಟ್ ರೂಲ್ಸ್ ಮಾಡಿದ್ರೆ ಮಾತ್ರ ತಗೋಬೇಕಾ?
ಗೌರ್ಮೆಂಟ್ನ ರೂಲ್ಸ್ ಮಾಡಿದ್ರೆ ಜನಗಳು ಕೇಳ್ತಾರೆ, ನಾವಾಗೆ ನಾವು ಮಾಡಿದ್ರೆ ಯಾರು ಮೇಡಮ್ ಕೇಳ್ತಾರೆ? ಅಯ್ಯೋ ನಿಮ್ ನೀವು ಮಾಡಿದ್ರೆ ನೀವು ಅನುಭವಿಸಿ ಅಂತ ಹೇಳ್ತಾರೆ ಅಷ್ಟೇ. ಗೌರ್ಮೆಂಟ್ ಅವ್ರು ಮಾಡಿದ್ರೆ ಸ್ವಲ್ಪ ಎಫೆಕ್ಟ್ ಆಗಿ ವರ್ಕ್ ಆಗುತ್ತೆ ಅಂತ.
ಚೆನ್ನಾಗಿದ್ದೀನಿ.
ನೋಡಿದ್ರೆ ಗೊತ್ತಾಗ್ತಿದೆ. ಮಾವಿನ ಹಣ್ಣು ಯಾರಿಗೆ?
ಮನೆಗೆ.
ನಮ್ ನಮ್ ಕೊಡಲ್ವಾ?
ತಗೊಳ್ಳಿ ಎಲ್ಲ, ಬೇಡ ಅಂತೀವ, ತಿನ್ನಿ ಎಲ್ಲ.
ಮೇಡಮ್ ಅವ್ರು ತುಂಬಾ ಪ್ರೀತಿಯಿಂದ ಹಣ್ಣು ತಗೊಳ್ಳಿ ಅಂತ ಹೇಳ್ತಿದ್ದೀರಾ, ಆದ್ರೂ ಬೇಡ ಮೇಡಮ್. ಎಷ್ಟು ಕಾಸ್ಟ್ಲಿ ಇದೆಯಾ, ಹೇಗಿದೆ?
ಕಾಸ್ಟ್ಲಿ ಇದೆ, ಆದ್ರೇನು ಪರವಾಗಿಲ್ಲ.
ಹ್ಮ್
ಒಂದು ಫಿಫ್ಟಿ ರುಪೀಸು ಸಿಕ್ಸ್ಟಿ ರುಪೀಸ್ ಇದೆ, ಆದ್ರೂ ನೀಟಾಗಿದೆ, ತಿನ್ನೋಣ ಅಂತ ಇವತ್ತು.
ಹ್ಮ್ ತಿನ್ನೋಣ ಅಂತ ಹೇಳಿ.
ಹ್ಞೂ
ತಿನ್ನಕ್ಕೆ ಎಷ್ಟು ಬೆಲೆ ಆದ್ರೆ ತಗೊಂಡು ಹೋಗೋದಂದ್ರೆ ಹೋಗೋದು.
ಜೀವ ಇರೋವರೆಗೂ ಜೀವನ ನಡೆಸಲೇಬೇಕಲ್ವಾ?
ಜೀ ಏನ್ ಸಖತ್ತಾಗಿ ಮಾತಾಡಿದ್ರು. ಏನ್ ಏನ್ ಇನ್ನೊಂದ್ಸಲ ಹೇಳಿ.
ಜೀವ ಇರೋವರೆಗೂ ಜೀವನ ನಡೆಸಲೇಬೇಕು.
ಜೀವ ಇರೋವರೆಗೂ ಜೀವನ ನಡೆಸಲೇಬೇಕು, ಬೆಲೆ ಎಷ್ಟಾದ್ರೂ ಕೊಂಡ್ಕೊಳ್ಳೇಬೇಕು.
ಅದೇನೆ, ನಾಳೆ ಏನಾಗುತ್ತೋ ಗೊತ್ತಾಗಲ್ಲ ಆದ್ರೂ ಬಟ್ ಇವಾಗಾದ್ರೂ ನೀಟಾಗಿರೋಣ ಅಂತ ಇಷ್ಟಪಡ್ತಾ ಇದೀವಿ ಅಷ್ಟೇನೆ.
ಹ್ಮ್ ಸೂಪರ್ ಬಿಡಿ ಮೇಡಮ್.
ಹ್ಞೂ
ಈಗ ಎಲ್ಲದ ರೇಟ್ ಜಾಸ್ತಿ ಆಗ್ತಿದ್ಯಲ್ಲ?
ಆದ್ರೂ ಏನು ಮಾಡೋಕ್ಕಾಗಲ್ಲ ಮ್ಯಾಮ್. ರೈತರ ಕಷ್ಟನೂ ಇದೆ, ಬೆಳೆಯೋರ್ದು ಇದೆ, ತಗೊಳ್ಳೋರ್ದು ಇದೆ, ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ.
ಹ್ಮ್
ಆದ್ರೂ ಕಾಸ್ಟ್ಲಿ ಇದೆ ಅಂತ ಹೇಳೋಕ್ಕೂ ಆಗಲ್ಲ, ಇಲ್ಲ ಅಂತ ಬಿಡೋಕ್ಕೂ ಆಗಲ್ಲ.
ಹ್ಮ್
ಏನಾದ್ರೂ ತಿನ್ಲೇಬೇಕು, ಯಾರ ಮೇಲೂ ನಾವು ದೋಷ ಅಂತೂ ಹಾಕಕ್ಕಾಗಲ್ಲ ಅಲ್ವಾ?
ಹ್ಮ್ ಹೌದು, ನೀವೇ ಹೇಳ್ಬೇಕಪ್ಪ, ಮನೆ ನಡ್ಸೋರು ನೀವು, ನಿಮ್ಗೆಲ್ಲ ಗೊತ್ತಿರುತ್ತೆ.
ಹ್ಮ್ ಹ್ಮ್
ಈಗ ನಿಮ್ಮ ಏರಿಯಾದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೆ?
ನನ್ನ ಏರಿಯಾದಲ್ಲಿ ಅಂದ್ರೆ ನಾನು ಬಟ್ ಇವಾಗ ಇಲ್ಲಿ ಬಂದಿರೋದು ಬಾಡಿಗೆಗೆ, ಬೇರೆ ಕಡೆಯಿಂದ ಬಂದಿದ್ದೀನಿ.
ಹ್ಮ್
ನಾನಿರೋ ಜಾಗ ನನ್ನ ದುಡ್ಮೆ ಎಲ್ಲ ನೀಟಾಗಿದೆ ಅಷ್ಟೇ, ಬೇರೆದು ಯಾವುದು ನನ್ಗೆ ಗೊತ್ತಾಗಲ್ಲ ಮ್ಯಾಮ್ ಅಷ್ಟೇ.
ಬೇರೆ ಏನೂ ಗೊತ್ತಾಗಲ್ಲ.
ಹಾಂ ಇಲ್ಲೇ.
ಕೋವಿಡ್ ಬರ್ತಾ ಇದೆ, ಏನ್ ಹೇಳ್ತೀರಾ?
ಹ್ಞೂ ಆದರೆ ಕೋವಿಡ್ ಅಂದರೆ ನಮ್ಮ ಸೇಫ್ಟಿ ನಾವು ಕಾಪಾಡ್ಕೋಬೇಕು.
ಹ್ಮ್
ಕಾನೂನು ಏನು ಪ್ರಕಾರ ತೋರಿಸುತ್ತೆ ಅದ್ರ ಪ್ರಕಾರ ನಾವು ಪಾಲನೆ ಮಾಡಬೇಕು.
ಹ್ಮ್
ಮಾಡಿಕೊಂಡ್ರೆ ನಮ್ಗೆ ಯಾವುದೂ ಪ್ರಾಬ್ಲಮ್ ಇರಲ್ಲ. ಮಾಸ್ಕ್ ಹಾಕ್ಸ್ಕೊಳ್ಳೋದು ಮತ್ತು ಡಿಸ್ಕಸ್ ಆಗಿರೋದು, ನೀಟೆಸ್ ಆಗಿರೋದು, ಅದನ್ನೆಲ್ಲ ಕಾನೂನು ಏನು ಪ್ರ ಪ್ರಕಾರ ಏನು ರೂಲ್ಸ್ ಇರುತ್ತೋ ಆ ರೂಲ್ಸ್ ಪ್ರಕಾರ ನಾವು ಹೋದ್ರೆ ನಮ್ಗೆ ಯಾವುದೂ ಪ್ರಾಬ್ಲಮ್ ಬರಲ್ಲ.
ಹ್ಮ್
ರೂಲ್ಸ್ ಮೀರಿದ್ರೆ ಬಂದೇ ಬರುತ್ತೆ.
ಓಕೆ, ಈಗ ಫ್ರೀ ಬಸ್ಸಲ್ಲಿ ಎಲ್ಲೆಲ್ಲಿ ಸುತ್ತಾಡ್ ಬಂದಿದ್ದೀರಾ?
ಎಲ್ಲ ಕಡೆನೂ ಓಡಾಡ್ತಾ ಇದ್ದೀವಿ. ಬಟ್ ನಾನು ರಾಜ ರಾಜಾಜಿನಗರ ಪ್ಲಸ್ ಇಲ್ಲಿ ಕುರುಬ್ರಳ್ಳಿ ಎರಡೇ ಕಡೆನೆ ಜಾಬ್ ಆ ಕಡೆ ಮಾಡ್ತೀನಿ, ಇಲ್ಲಿಗೆ ಬರ್ತೀನಿ ಅಷ್ಟೇ.
ಮನೆಗೆ ಅಷ್ಟೇ, ಬೇರೆ ಎಲ್ಲೂ ಧರ್ಮಸ್ಥಳ, ಓಕೆ, ಬಿಜಾಪುರ್ ಗೋಲ್ ಗುಂಬಜ್ ನೋಡಕ್ ಹೋಗಿಲ್ವಾ?
ಇನ್ನೆಲ್ಲೂ ಜಾಸ್ತಿ ಓಡಾಡಲ್ಲ. ಆ ಕಡೆ ಎಲ್ಲೂ ಹೋಗಿಲ್ಲ ಮ್ಯಾಮ್, ನಾನೆಲ್ಲೂ ಓಡಾಡಲ್ಲ, ಎಲ್ಲೂ ಹೋಗಿಲ್ಲ.
ಯಾಕೆ?
ಬಟ್ ಹೋಗೋದು ಬೇಡ, ಯಾಕೆ ಅಂದರೆ ಒಂದು ಕಡೆಯಿಂದ ಒಂದು ಕಡೆಗೆ ಹರಡುತ್ತೆ ಅಂತ ಹೇಳ್ತಾರೆ. ನಾವು ಕಂಟ್ರೋಲಲ್ಲಿದ್ರೆ ನಮ್ಮ ಸೇಫ್ಟಿ ಇರುತ್ತೆ. ಅಯ್ಯೋ ಏನೂ ಆಗಲ್ಲ ಬಿಡಿ ಅಂದರೆ ಅದು ಜಾಸ್ತಿ ಆಗುತ್ತೆ ಅಲ್ವಾ?
ಸರಿ. ಯಾವ ಊರವರು?
ಇದೇ ಊರೇ.
ಬೆಂಗಳೂರವರೇ. ಹೆಂಗಿದೆ ನಿಮ್ಮ ಬೆಂಗಳೂರು, ಇನ್ಕ್ಲೂಡಿಂಗ್ ನಮ್ಮ ಬೆಂಗಳೂರು?
ಚೆನ್ನಾಗಿದೆ, ನಮ್ಮ ಬೆಂಗ್ಳೂರು ಚೆನ್ನಾಗಿದೆ.
ಚೆನ್ನಾಗಿದೆ. ಮುಂಚೆ ಹೇಗಿತ್ತು, ಈಗ ಹೇಗಿದೆ?
ಮೊದಲಿಗಿಂತ ಇವಾಗ ಚೆನ್ನಾಗಿದೆ.
ಈಗ
ಈಗ ಚೆನ್ನಾಗಿದೆ, ಮೊದಲಿಗಿಂತ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗಿದೆ.
ಚೆನ್ನಾಗಿ ಇಂಪ್ರೂವ್ ಆಗಿದೆ. ಈಗ ಎಲ್ಲ ಬೆಲೆ ರೇಟ್ ಜಾಸ್ತಿ ಆಗಿದೆಯಲ್ಲ, ಎಷ್ಟು ಹೊಡೆತ ಬಿದ್ದಿದೆ ನಿಮಗೆ?
ಬಿದ್ದಿದೆ, ಏನು ಮಾಡೋದು ಹೇಳೋಕ್ಕಾಗಲ್ಲ.
ಹೇಳಿ, ಕೇಳಕ್ಕೆ ಅಂತ ಬಂದಿದ್ದೀನಿ, ಮತ್ತೆ ಹೇಳಕ್ಕಾಗಲ್ಲ ಅಂದ್ರೆ ಹೆಂಗೆ ನೀವು?
ಏನು ಹೇಳೋದು ಗೊತ್ತಾಗ.
ಬೆಲೆ ಹೆಚ್ಚಿಗೆ ವಿಪರೀತ ದಿನೇ ದಿನೇ ಜಾಸ್ತಿ ಆಗಿದೆ.
ಹ್ಮ್
ಹ್ಞೂ, ಯಾರು ಹೇಳ್ಕೊಳಂಗಿಲ್ಲ, ಬಿಡಂಗಿಲ್ಲ. ಆದಾಯ ಕಡಿಮೆ, ಬೆಲೆ ಜಾಸ್ತಿ, ಜೀವನ ಮಾಡೋದೇ ಕಷ್ಟ.
ಕಷ್ಟ ಆಗಿದೆ.
ಹ್ಞೂ, ತುಂಬಾ ಕಷ್ಟ.
ಯಾಕೆ?
ನಮಗೆ ಏನು ಕೆಲಸ ಇಲ್ಲ, ಆಧಾರನೇ ಇಲ್ಲ ನಮಗೆ. ವಯ ವಯಸ್ಸಾದವರು ನಾವು. ಆರುನೂರು ರೂಪಾಯಿ ಏನೋ ಕೊಡ್ತಾ ಇದ್ದಾರೆ, ಯಾವುದು ಪಿಂಚಿನ್, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಹ್ಮ್ ಮನೇಲಿ ಎರಡ್ ಸಾವಿರ ಬರ್ತಿಲ್ವಾ ಹೆಣ್ಮಕ್ಳಿಗೆ?
ಇವರಿಗೆ ಬರ್ತಾ ಇದೆ, ಅದು ಒಂದು ತಿಂಗಳು ಬರುತ್ತೆ, ಮೂರು ತಿಂಗಳು ಬರಲ್ಲ. ಇವಾಗ ಬಂದಿಲ್ಲ ಎರಡು ಮೂರು ತಿಂಗಳಿಂದ.
ಹ್ಮ್
ಬಂದಿಲ್ಲ.
ನಿಮ್ ಏರಿಯಾದಲ್ಲಿ ಏನ್ ಸಮಸ್ಯೆ ಇದೆ ಯಜಮಾನ್ರೆ?
ಅಮ್ಮ ಸಮಸ್ಯೆ ಏನಮ್ಮ, ಅದೇ ಮಾಮೂಲಿ ದಿನನಿತ್ಯದ ಪದಾರ್ಥಗಳಿದೆ ಜಾಸ್ತಿ.
ಹ್ಮ್
ಹೊಂದ್ಕೊಂಡ್ರೆ ಹೊಂದ್ಕೊಂಡ್ಕೊಳಕ್ಕಾಗಲ್ಲ, ಇನ್ನೇನು ಮಾಡೋಕ್ಕಾಗತ್ತೆ ಹೇಳಿ.
ಹ್ಮ್ ಅಧಿಕಾರಿಗಳು ನಿಮ್ ಸಮಸ್ಯೆ ಕೇಳಲ್ವಾ? ಕೇಳ್ತಾರಾ?
ಯಾರು ಬರಲ್ಲಮ್ಮ ಸಮಸ್ಯೆಗೆ.
ಹ್ಮ್
ಯಾರು ಇಲ್ಲಿ ಗೆದ್ದವ್ರು ಒಬ್ರು ಮುಂದೆನೆ ಬಂದಿಲ್ಲ, ಈ ಏರಿಯಾಗೆ ಬಂದಿದ್ದೆ ಕಂಡಿಲ್ಲ. ಗೋಪಾಲಯ್ಯನವ್ರೊಬ್ರು ಮಾತ್ರ ನಮಗೆ ಸಹಾಯಕದ ಮಾಡಿದ್ದಾರೆ, ತುಂಬ ಸಹಾಯ ಮಾಡಿದ್ದಾರೆ.
ಹ್ಮ್
ಗೋಪಾಲಯ್ಯವ್ರು ಮಾತ್ರ ತುಂಬ ಸಹಾಯ ಮಾಡಿದ್ದಾರೆ, ಸುಳ್ಳು ಹೇಳ್ಬಾರ್ದು. ಕೊರೋನಾ ಟೈಮಲ್ಲಿ ಎಲ್ಲರಿಗೂ ಅಕ್ಕಿ, ಬೇಳೆ, ಉಪ್ಪುನಿಂದ ಸಮ ಪೂರಾ ಕೊಟ್ಟಿದ್ದಾರೆ ಗೋಪಾಲಯ್ಯ ಅವರು.
ಹ್ಮ್ ಓಕೆ ಓಕೆ
ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಸಂಘ ಸಂಸ್ಥೆಗಳೆಲ್ಲ ಇದ್ದಾರೆ, ಎಲ್ಲ ಇವೆಲ್ಲ ಒಟ್ಟಿಗೆ ಕೂಡ್ಕೊಂಡು ಹೆಂಗೋ ಕಾಲ ಕಳೀತಾ ಇದ್ದೀವಿ. ಸೊಸೈಟಿ ಅಕ್ಕಿ ಸಿದ್ದರಾಮಯ್ಯನವರು ಒಂದು ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ, ಇಬ್ಬರಿಂದ ಇಪ್ಪತ್ತು ಕೆ ಜಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹೆಂಗೋ ಕಾಲ ಕಳ್ಕೊಂಡು ಹೋಗ್ತಾರೆ, ಇಬ್ಬರೇ ಇರೋದು ನಾವು.
ಹೆಂಗೋ ತಿನ್ಕೊಂಡು ಆರಾಮಾಗಿದ್ದೀರಾ ಅಮ್ಮ? ಈಗ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಮನೆ ನಡ್ಸೋದು ಎಷ್ಟು ಕಷ್ಟ ಅಂತ ಹೇಳಿ, ಓಕೆನಾ? ಹೊರಗಡೆ ದುಡ್ಕೊಂಬಂದು ಗಂಡ ಅವ್ರು ದುಡ್ಡು ಕೊಟ್ರೆ ಹೆಣ್ಮಕ್ಳು, ಯಾರೇ ಹೆಣ್ಮಕ್ಳಾಗಿರ್ಬೋದು, ಈಗ ಮನೆ ನಡ್ಸೋದಕ್ಕೆ ಬೆಲೆ ಏರಿಕೆ ಅನ್ನುವಂಥದ್ದು ಹೊಡೆತ ಬೀಳ್ತಾ ಇದೆ. ನಿಮಗೆ ಎಷ್ಟು ಮಟ್ಟಿಗೆ ಹೊಡೆತ ಬೀಳ್ತಾ?
ಒಂದೊಂದ್ಸಾರಿ ಅವರು ಕೆಲ್ಸಕ್ಕೆ ಹೋಗ್ತಾರೆ. ಈಗ ಸುಳ್ಳು ಹೇಳ್ಬೇಡ್ದು, ನಂಗೆ ಎರಡು ಕಣ್ಣು ಆಪ್ರೇಷನ್ ಆಗಿದೆ, ಸ್ವಲ್ಪನೇ ಕಾಣ್ತಾ ಇರೋದು ಕಣ್ಣು.
ಹಾ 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 ಹ್ಮ್
ಅವರೇ ಅವ್ರು ಬರೋದ್ರೊಳಗೆ ನಾನು ಒಂಚೂರು ಅನ್ನನೋ ಸಾಂಬಾರೋ ಮಾಡ್ತೀನಿ.
ಮಾಡಿರ್ತೀರಾ?
ತರಕಾರಿ ತಂದರೆ ಅದು ಇಲ್ಲ ಅಂದರೆ ಬೇಳೆ ಮಸ್ತ್ ಬೇಳೆ ಸಾಂಬಾರು ಮಾಡಿ ಇಟ್ಬಿಡ್ತೀವಿ.
ಹ್ಮ್ ಮೇಡಮ್ ಅವ್ರಿಗೋಸ್ಕರ.
ಹಾಂ, ಎರಡು ಮೂರು ದಿವ್ಸಕ್ಕೆ ಆಗತ್ತೆ.
ಓಕೆ
ಹಾಂ, ಎರಡು ದಿವ್ಸಕ್ಕಂತೂ ಗ್ಯಾರಂಟಿ.
ಓಕೆ.
ಹ್ಞೂ
ಅಲ್ಲ, ಎಷ್ಟ್ ಖುಷಿ ಆಗುತ್ತೆ ಗೊತ್ತಾ, ಗಂಡ ದುಡ್ಕೊಂಡ್ ಬಂದ ತಕ್ಷಣ ಹೆಂಡತಿ ಮನೇಲಿ ಅಡ್ಗೆ ಮಾಡ್ತಾ ಇರೋದನ್ನ ನಾವು ನೋಡಿದ್ವಿ. ಅದ್ರಲ್ಲೂ ಇವತ್ತಿನ ಕಾಲದಲ್ಲಿ ಕಚ್ಚಾಡೋದ ಜಾಸ್ತಿ ನೋಡ್ತೀವಿ.
ಇಲ್ಲ, ನಾವು ಕಚ್ಚಾಡಲ್ಲ, ಅವ್ರಿಗೆ ಕಣ್ ಕಾಣಲ್ಲ, ಅವ್ರಿಗೆ ಅದು ಸ್ವಲ್ಪ ಪ್ರಾಬ್ಲಮ್.
ಬಟ್ ಹಾ
ಅದಕ್ಕೋಸ್ಕರ ನಾವು ಗಾರ್ಮೆಂಟ್ಸ್ ಕೆಲಸ ಮಾಡ್ಕೊ ಬರ್ತೀನಿ.
ಈಗ ಎರಡು ವರ್ಷದಿಂದ ಅಮ್ಮ ನಾನು ಬಟ್ಟೆ ಅಂಗಡಿ ಓನರೇ.
ಅವ್ರು ಮನೆಗೆ ಇರ್ತಾರೆ, ಅವ್ರ ಮನೆಗೆ ಇದ್ಕೊಂಡು ನಾವು ಸ್ವಲ್ಪ ಮನೆ ಕೆಲಸ ಮಾಡ್ಕೊ
ಓಕೆ, ತುಂಬಾ ಖುಷಿ ಆಯ್ತು. ಇಂತಹ ಬನ್ನಿ ಅಮ್ಮ, ಆದರ್ಶ ದಂಪತಿಗಳಂತಾನೆ ಹೇಳ್ಬೋದು. ಮೇಡಮ್ ಅವ್ರು ಕೆಲ್ಸಕ್ಕೆ ಹೋಗಿ ಬರ್ತಾರಂತೆ, ಬರೋಷ್ಟ್ರಲ್ಲಿ ಸರ್ ಕೆಲ್ಸ ಅಡ್ಗೆ ಮಾಡಿಟ್ಟಿರ್ತಾರಂತೆ, ಅನ್ನ ಸಾರು. ಆ, ಈಗಿನ ಈಗಿನ ಜನರೇಷನ್ ಅಲ್ಲಿ ಕಚ್ಚಾಡ್ತಾರೆ, ಹೊರಗಡೆ ಸುತ್ತಕ್ ಹೋಗ್ತಾರೆ, ಹೊರಗಡೆ ಊಟ ಮಾಡ್ಕೊಂಡ್ ಬರ್ತಾರೆ.
ನಾನು ಮಾಡ್ತಾರೆ, ಬಟ್ಟೆ ವಾಷಿಂಗ್ ಮಾಡೋದು
ಹೋಗ್ತಾರೆ.
ಅಂತವ್ರಿಗೊಂದ್ ಕಿವಿ ಮಾತು ಹೇಳೋದಾದ್ರೆ ಏನ್ ಹೇಳ್ತೀರಾ ಯಜಮಾನ್ರಿ?
ಏನೇ ಆದ್ರೂ ಮನೆ ಊಟ ಮನೆ ಊಟನೇ. ಮನೆ ಊಟ ಗಂಜಿ ಕುಡಿದ್ರು ಕೂಡ ಮನೆ ಊಟನೇ.
ಹ್ಮ್
ಹೊರಗಡೆ ತಿಂದು ಜೀವನ ಮಾಡ್ತೀನಿ ಅಂದ್ರೆ ಯಾರು ನಾನು ಅಳವ
ಜಾಸ್ತಿ ಆಗಲ್ಲ.
ಹ್ಮ್
ಆ ಆ ಊಟ ಮನೆ ಊಟ ಥರ ಬರೋದಿಲ್ಲ, ನಿಜವಾಗ್ಲೂ ಬರಲ್ಲ.
ಹ್ಮ್ ಓಕೆ ಓಕೆ
ಓ, ಇಲ್ಲಿ ಹೋದ್ರೆ ನಾನು ಒಂದು ದೋಸೆ ತಿಂದೆ ಮೊನ್ನೆ, ಆ ದೋಸೆ ಸಂಪಣ ಉಜ್ಜಿತಾರೆ, ಉಜ್ಜಿ ಉಜ್ಜಿ ಕೊಡ್ತಾರೆ ದೋಸೆ, ಅದೇ ಹೊಟ್ಟೆನೇ ತುಂಬಲ್ಲ.
ಹ್ಮ್ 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 ಹ್ಮ್
ಅರವತ್ತು ಅರವ ಐವತ್ತ ಐವತ್ತು ಐವತ್ತೈದು ರೂಪಾಯಿ ಅವತ್ತಿಗೆ ಲಾಸ್ಟು.
ಹ್ಮ್
ಮನೆಯೊಳಗೆ ಆರಾರು ದೋಸೆ ತಿಂತೀನಿ, ಮಾಡಿಕ್ಬಿಡ್ತೀನಿ, ನಾನೇ ರುಬ್ತೀನಿ, ನಾನೇ ಎಲ್ಲ ಉದ್ದಿನ ಬೇಳೆ ಗಿದ್ದಿನ ಬೇಳೆ ಎಲ್ಲ ನೆನೆ ಹಾಕಿ ಹ್ಞೂ ನಿಜವಾಗ್ಲೂ ಮಾಡಿಕೊಡ್ತೀನಮ್ಮ.
ಓ
ನನಗಿಬ್ಬರು ಹೆಣ್ಮಕ್ಳಿದ್ದಾರೆ, ನಾಲ್ಕು ಜನ ಮೊಮ್ಮಕ್ಕಳಿದ್ದಾರೆ, ಅವ್ರು ನೋಡ್ಕೊಂಡು ಕಾಲ ಕಳೀತೀನಿ.
ಹ್ಮ್ ಹ್ಮ್ ಆರಾಮಾಗಿರ್ತೀರಾ.
ಹ್ಞೂ
ಈಗ ಒಂದು ಸೀಕ್ರೆಟ್ ಕೇಳ್ತೀನಿ, ಇಷ್ಟು ಅನ್ಯೂನ್ಯವಾಗಿ ಇಷ್ಟು ಖುಷಿಯಾಗಿದ್ದೀರಲ್ಲ, ಈಗಿನ ಕಾಲದವ್ರು ಬರೀ ಕಚ್ಚಾಡ್ಕೊಂಡಿರ್ತಾರೆ, ಅವ್ರಿಗೆ ಒಂದ್ ಒಂದು ಕಿವಿ ಮಾತು ಅಮ್ಮ ಏನ್ ಹೇಳ್ತಾರೆ?
ಮೂರು ಮೂರು ತಿಂಗಳು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಕಾಲಘಟ್ಟದಲ್ಲಿಯೂ ಗಂಡ ಹೆಂಡತಿ ಮಧ್ಯೆ ಜಗಳ ಅನ್ನುವಂತಹದ್ದು ಒಂದು ದೊಡ್ಡ ಸಮಸ್ಯೆಯಾಗಿ ಕಾಣ್ತಾ ಇರುವಂತಹದ್ದು. ಈ ಏರಿಯಾದಲ್ಲಿ ಕಾಲಿಟ್ಟಾಗ ನಾನು ಒಂದು ಸಮಸ್ಯೆನ ಕೇಳೋಣ ಅನ್ಕೊಂಡೆ, ಆದ್ರೆ ಇಲ್ಲಿರುವಂತಹ ಜನರು ಎಲ್ಲಾ ಸಮಸ್ಯೆಗಳಿಗೂ ಸಹ ಉತ್ತರವನ್ನ ಕೊಟ್ಟಿರೋದ್ರ ಜೊತೆಗೆ ಅವ್ರಿಗೇನೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತಾನು ಹೇಳಿದ್ರು. ಬೆಲೆ ಏರಿಕೆ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಸಮಸ್ಯೆಯನ್ನ ತಂದೊಡ್ತಾ ಇದೆಯೋ, ಡೆವಲಪ್ಮೆಂಟ್ ಇಲ್ಲದೆ ಇರುವಂತಹದ್ದು ಏರಿಯಾಗಳಲ್ಲೂ ಸಹ ಜೀವನ ನಡೆಸೋದಕ್ಕೆ ಕಷ್ಟ ಆಗ್ತಾ ಇದೆ. ಇನ್ನು ಕೋವಿಡ್ ಆರಂಭದ ದಿನ ಈಗ ಇದು ಜಾಸ್ತಿ ಆಗ್ತಾ ಹೋದ್ರೆ ಕೆಲ್ಸಗಳು ಕಡಿಮೆ ಆಗ್ತವೆ. ಇದ್ರ ಜೊತೆಗೆ ಲಾಕ್ಡೌನ್ ಅನ್ನುವಂಥದ್ದು ಏನಾದ್ರೂ ಆಗ ಅಂದ್ರೆ ಕಳೆದ ಬಾರಿ ಇದ್ದಂತ ಪರಿಸ್ಥಿತಿ ಬಂದ್ರೆ ಮತ್ತೆ ಉಸಿರುಗಟ್ಟುವಂತಹದ್ದು ಪರಿಸ್ಥಿತಿ ಉದ್ಭವ ಆಗುತ್ತೆ ಅನ್ನುವಂಥದ್ದು ಇಲ್ಲಿರುವಂತಹ ಜನರು ತಮ್ಮ ನೋವನ್ನ ನಮ್ಮ ಅಶ್ವವೇಗ ಸುದ್ದಿವಾಹಿನಿಯ ಮುಂದೆ ಹಂಚ್ಕೊಂಡಿರುವಂತದ್ದು. ಇದೇ ರೀತಿಯಾಗಿ ಇನ್ನೊಂದಷ್ಟು ಜನರೊಟ್ಟಿಗೆ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೆ ಇನ್ನೊಂದು ಏರಿಯಾದಲ್ಲಿ ನಾನು ನಿಮ್ಮೊಟ್ಟಿಗೆ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.